ಎಲ್ಲರಿಗೂ ನಮಸ್ಕಾರ. Learn with Varsha P ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ವರ್ಷಾರಾಣಿ. ಇಂದಿನ ಒಂದು ವಿಡಿಯೋದಲ್ಲಿ ಮೆಂಟಲ್ ಎಬಿಲಿಟಿಯ ಕುರಿತು ಚರ್ಚಿಸೋಣ. ನೋಡಿ, ಇಲ್ಲಿ ನೋಡಿ ಏನ್ ಕೊಟ್ಟಿದ್ದಾರೆ ಇಲ್ಲಿ ಕ್ವಶನ್ ಅನ್ನ. ಒಟ್ಟು ತ್ರಿಭುಜಗಳ ಸಂಖ್ಯೆ ಎಷ್ಟು ಅಂತೇಳಿ ಕೊಟ್ಟಿದ್ದಾರೆ. ಏನು? ಒಟ್ಟು ತ್ರಿಭುಜಗಳ ಸಂಖ್ಯೆ ಎಷ್ಟಿವೆ ಅಂತೇಳಿ ಕೊಟ್ಟಿದ್ದಾರೆ. ಫಸ್ಟ್ ಆಪ್ಷನ್ ಏನಿದೆ ಇಲ್ಲಿ? Sixteen, second option thirteen, third option fourteen, fourth option ಏನ್ ಕೊಟ್ಟಿದ್ದಾರೆ ಇಲ್ಲಿ? ಟ್ವೆಲ್ ಅಂತೇಳಿ ಕೊಟ್ಟಿದ್ದಾರೆ. ಈ ತ್ರಿಭುಜವನ್ನ ನೋಡಿ, ಈ ತ್ರಿಭುಜದಲ್ಲಿ ಇರ್ತಕ್ಕಂತ ಒಂದು ನಾವು ತ್ರಿಭುಜಗಳನ್ನ ಕಂಡುಹಿಡಿಯಬೇಕಾಗ್ತದೆ. ಇದರ- ಇದರಲ್ಲಿ ನಾವು ಇದಕ್ಕೆ ನಾನು ಕೆಲವೊಂದು ಹೆಸರುಗಳನ್ನು ಕೊಡ್ತೀನಿ ನೋಡಿ. A, B, C, D, E ಮತ್ತು ಎಫ್ ಈ ರೀತಿಯಾಗಿ ನಾನು ಹೆಸರನ್ನ ಕೊಟ್ಟಿದ್ದೀನಿ. ಇವಾಗ ಇದರಲ್ಲಿ ಇರ್ತಕ್ಕಂತ ಒಂದು ತ್ರಿಭುಜಗಳ ಸಂಖ್ಯೆಗಳನ್ನ ನಾವು ಕಂಡುಹಿಡಿಯೋಣ ಬನ್ನಿ. ಇಲ್ಲಿ ನೋಡಿ, ಎ, ಈ ಒಂದು ಎ ಒಂದು ತ್ರಿಭುಜ ಇಲ್ಲಿ ನೋಡಿ ಕಾಣ್ತಾ ಇದೆ ಅಲ್ಲ, ಇದು ಎ ಒಂದು ತ್ರಿಭುಜ, ಇಲ್ಲಿ ಎ ಒಂದು ತ್ರಿಭುಜ ಆಯ್ತು. ನೆಕ್ಸ್ಟ್ ಬಿ ಒಂದು ತ್ರಿಭುಜ, ಬಿ ಒಂದು ತ್ರಿಭುಜ. ನೆಕ್ಸ್ಟ್ ಇಲ್ಲಿ ನೋಡಿ ಸಿ, ಸಿ ಒಂದು ತ್ರಿಭುಜ. ನೆಕ್ಸ್ಟ್ ಇಲ್ಲಿ ನೋಡಿ ಡಿ, ಡಿ ಒಂದು ತ್ರಿಭುಜ. ನೆಕ್ಸ್ಟ್ ಇ, ಇ ಒಂದು ತ್ರಿಭುಜ. ನೆಕ್ಸ್ಟ್ ಎಫ್, ಎಫ್ ಇದೊಂದು ತ್ರಿಭುಜ. ಇಲ್ಲಿ ಎಷ್ಟಾಯ್ತು? One A Tribhuja, two, three, four, five, six. ಎಷ್ಟಾಯ್ತು ಇಲ್ಲಿ? ಸಿಕ್ಸ್. ನೆಕ್ಸ್ಟ್ ಏನಂದ್ರೆ ಇಲ್ಲಿ ನೋಡಿ ಎ ಬಿ, ಎ ಬಿ ಇಲ್ಲಿ ನೋಡಿ, ಎ ಬಿ ಒಂದು ತ್ರಿಭುಜ ಐತಿ ಇಲ್ಲಿ, ಎ ಬಿ ಒಂದು ತ್ರಿಭುಜ ಆಯ್ತು. ಇಲ್ಲಿ ನೋಡಿ ಡಿ ಸಿ, ಈ ಡಿ ಸಿ ಒಂದು ತ್ರಿಭುಜ ಆಯ್ತು, ಡಿ ಸಿ ಒಂದು ತ್ರಿಭುಜ ಆಯ್ತು. ಹಾಗೆ ಇ ಎಫ್ ಇಲ್ಲಿ ನೋಡಿ, ಇ ಇ ಎಫ್ ಒಂದು ತ್ರಿಭುಜ ಆಯ್ತು, ಇ ಎಫ್. ಟೋಟಲ್ ಆಗಿ ಎಷ್ಟಾಯ್ತು ಇಲ್ಲಿ? ಮೂರು. ಎ ಬಿ ಒಂದು ತ್ರಿಭುಜ, ಡಿ ಸಿ ಮತ್ತು ಇ ಎಫ್ ಒಂದು ತ್ರಿಭುಜ. ಟೋಟಲ್ ಆಗಿ ಇಲ್ಲಿ ತ್ರೀ ಆಯ್ತು. ನೆಕ್ಸ್ಟ್ ನೋಡಿ, ಇಲ್ಲಿ ನೋಡಿ A B C, A B C ಒಂದು ತ್ರಿಭುಜ, ಎ ಬಿ ಸಿ ಒಂದು ತ್ರಿಭುಜ. ನೆಕ್ಸ್ಟ್ ಬಿ ಸಿ ಡಿ ಒಂದು ತ್ರಿಭುಜ, B C D B C D ಒಂದು ತ್ರಿಭುಜ. Next C D E, C D E ಒಂದು ತ್ರಿಭುಜ, ಸಿ ಡಿ ಇ ಒಂದು ತ್ರಿಭುಜ ಆಯ್ತು. ಹಾಗೆ ಇಲ್ಲಿ ನೋಡಿ D E F, D E F ಒಂದು ತ್ರಿಭುಜ ಆಯ್ತು, D E F, D E F ಒಂದು ತ್ರಿಭುಜ ಆಯ್ತು. ನೆಕ್ಸ್ಟ್ ಇ ಎಫ್ ಎ, ಇಲ್ಲಿ ನೋಡಿ E E F A, E F A ಒಂದ್ ತ್ರಿಭುಜ ಆಯ್ತು. ಇ ಎಫ್ ಎ ಒಂದ್ ತ್ರಿಭುಜ ಆಯ್ತು. ಲಾಸ್ಟ್ ನೋಡಿ ಎಫ್ ಎ ಬಿ, ಎಫ್ ಇದು ಎಫ್ ಎ ಬಿ ಒಂದ್ ತ್ರಿಭುಜ ಆಯ್ತು. ಇಲ್ಲಿ ನೋಡಿ ಎಫ್ ಎ ಬಿ, ನೋಡಿ ಎಫ್ ಎ ಬಿ ಒಂದ್ ತ್ರಿಭುಜ ಆಯ್ತು. ಇಲ್ಲಿ ಟೋಟಲ್ ಆಗಿ ಎಷ್ಟಿತ್ತು ನೋಡಿ, ಎ ಬಿ ಸಿ ಒಂದ್ ತ್ರಿಭುಜ ಆಯ್ತು, ಬಿ ಸಿ ಡಿ ಒಂದ್ ತ್ರಿಭುಜ ಆಯ್ತು, ಸಿ ಡಿ ಇ ಒಂದ್ ತ್ರಿಭುಜ ಆಯ್ತು, ಡಿ ಇ ಎಫ್ ತ್ರಿಭುಜ ಆಯ್ತು, E F F A B ಒಂದ್ ತ್ರಿಭುಜ ಆಯ್ತು. ಟೋಟಲ್ ಆಗಿ ಎಷ್ಟಾಯ್ತು ಇಲ್ಲಿ? ಸಿಕ್ಸ್ ಆಯ್ತು. ಇವಾಗ ನೋಡಿ ಮತ್ತೆ A B C D E F, ಇದು ನೋಡಿ ಇಲ್ಲಿ A B C D E F ಇದು ಒಂದ್ ತ್ರಿಭುಜ ಆಯ್ತು. A B C D E F ಇದು ಒಂದ್ ತ್ರಿಭುಜ ಆಯ್ತು. ಇವಾಗ ನೋಡಿ ಟೋಟಲ್ ಎಷ್ಟಾಯ್ತು ಇಲ್ಲಿ? ಸಿಕ್ಸ್, ಇದೊಂದು ಸಿಕ್ಸ್, ತ್ರೀ, ಸಿಕ್ಸ್, ಒನ್. ಇಲ್ಲಿ ಎಷ್ಟಾಯ್ತು ಟೋಟಲ್ ಆಗಿ? ಟೋಟಲ್ ಆಗಿ ಎಷ್ಟಾಯ್ತು ಇಲ್ಲಿ? ಸಿಕ್ಸ್ಟೀನ್ ಆಯ್ತು. ಎಷ್ಟು? ಸಿಕ್ಸ್ಟೀನ್. ಅಂದ್ರೆ ಇಲ್ಲಿ ಕರೆಕ್ಟ್ ಆಪ್ಷನ್ ಯಾವುದು? Option A sixteen. ಇಲ್ಲಿ ಒಟ್ಟು ತ್ರಿಭುಜಗಳು ಎಷ್ಟಿವೆ ಅಂತಂದ್ರೆ ಇಲ್ಲಿ ಸಿಕ್ಸ್ಟೀನ್ ಇದೆ ತ್ರಿಭುಜಗಳು. ಇನ್ನೊಂದು ನಿಮ್ಗೆ ಒಂದು ವರ್ಕ್ ಅಂತ ಕೊಡ್ತೀನಿ ನೋಡಿ. ಅದು ಇದರಲ್ಲಿ ಇರ್ತಕ್ಕಂತ ಒಂದು ಪಂಚಭುಜಾಕೃತಿಗಳ ಸಂಖ್ಯೆ ಎಷ್ಟಿದೆ ಇದರಲ್ಲಿ, ಇದನ್ನ ಇದನ್ನ ಏನ್ ಮಾಡಿ ನೀವು ನನಗೆ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗಾದ್ರೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ್ರೆ Like, share, comment ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.